ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಸಮಯದಲ್ಲಿ ಮಾಡುವ ಶ್ರಾದ್ಧ ಹಾಗೆ ಮೂಡುವಂತಹ ಪ್ರಶ್ನೆ, ಪಿತೃಪಕ್ಷದ ಶ್ರಾದ್ಧ ಆಹಾರವನ್ನು ಕಾಗೆ ತಿನ್ನದೇ ಇದ್ದರೆ ಏನು ಮಾಡಬೇಕು ಅನ್ನುವ ಪ್ರಶ್ನೆಯ ಗೊಂದಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷವು ಪ್ರತಿ ವರ್ಷವೂ 15 ದಿನಗಳ ಕಾಲ ನಡೆಯುವ ಒಂದು ಪವಿತ್ರ ಕಾಲಘಟ್ಟ ಅಂತಲೇ ಹೇಳಬಹುದು. 2025ರಲ್ಲಿ ಈ ಪಿತೃಪಕ್ಷವು ಸೆಪ್ಟೆಂಬರ್ 7ರಂದು ಭಾದ್ರಪದ ಪೂರ್ಣಿಮೆಯಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 21ರಂದು ಮಹಾಲಯ ಅಮಾವಾಸ್ಯೆಯೊಂದಿಗೆ ಮುಕ್ತಾಯವಾಗಲಿದೆ. ಈ ಸಮಯದಲ್ಲಿ ನಾವು ನಮ್ಮ ಪೂರ್ವಜರನ್ನು ಸ್ಮರಿಸಿ ಶ್ರಾದ್ದ, ತರ್ಪಣ ಹಾಗೂ ಪಿಂಡದಾನಗಳನ್ನು ಮಾಡ್ತೇವೆ. ಶ್ರಾದ್ದದ ಪ್ರಮುಖ ಭಾಗ ಅಂತ ಅಂದರೆ ಕಾಗೆಗಳಿಗೆ ಆಹಾರವನ್ನು ನೀಡುವುದು. ಕಾಗೆ ಮತ್ತು ಪಿತೃಗಳ ಸಂಬಂಧ. ಹಿಂದೂ ಧರ್ಮಶಾಸ್ತ್ರಗಳ ಪ್ರಕಾರ ಕಾಗೆಗಳನ್ನು ಯಮಧರ್ಮರಾಜನ ಸಂಕೇತವೆಂದು ಪರಿಗಣಿಸಲಾಗಿದೆ. ಕಾಗೆಗಳು ನಮ್ಮ ಮನೆ ಸುತ್ತಲೂ ಕಾಣಿಸಿಕೊಂಡರೆ ಅಥವಾ ನಾವು ಇಟ್ಟ ಆಹಾರವನ್ನು ಕಾಗೆ ತಿಂದರೆ ಅದನ್ನು ಪಿತೃಗಳು ನಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಕಾಗೆಗಳ ಸಂಖ್ಯೆ ಬಹಳ ಕಡಿಮೆಯಾಗುತ್ತಿದೆ. ಹೀಗಾಗಿ ಪಿತೃಪಕ್ಷದ ಸಮಯದಲ್ಲಿ ಕಾಗೆ ಬಾರದಿರುವುದು ಸಾಮಾನ್ಯ ಅಂತಲೇ ಹೇಳಬಹುದು. ಇಂತಹ ಸಂದರ್ಭಗಳಲ್ಲಿ ನಾವು ಏನು ಮಾಡಬೇಕು? ಒಂದು ವೇಳೆ ಕಾಗೆಗಳು ಬಂದು ಆಹಾರ ತಿನ್ನದೇ ಇದ್ದರೆ ಆತಂಕ ಪಡಬೇಕಾಗಿಲ್ಲ. ಶ್ರಾದ್ದ ಆಹಾರವನ್ನು ಹಸು, ನಾಯಿ ಅಥವಾ ಇರುವೆಗೆ ನೀಡಬಹುದು. ಇದನ್ನು ಪಂಚಬಲಿ ಅಂತ ಕರೆಯಲಾಗತ್ತೆ. ಪಂಚಬಲಿಯಲ್ಲಿ ಕಾಗೆ, ಹಸು, ನಾಯಿ, ಇರುವೆ ಹಾಗೂ ದೇವರಿಗೆ ಅನ್ನದ ಅರ್ಪಣೆ ಮಾಡಲಾಗುತ್ತದೆ. ಹೀಗಾಗಿ ಕಾಗೆ ತಿನ್ನದೇ ಇದ್ದರೂ ಹಸು ಅಥವಾ ನಾಯಿ ಅಥವಾ ಇರುವೆಗೆ ನೀಡಿದರೆ ಅದೇ ಫಲ ದೊರೆಯುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಶ್ರಾದ್ದದ ಮತ್ತೊಂದು ಮುಖ್ಯ ಅಂಗವೆಂದರೆ ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವುದು. ಬ್ರಾಹ್ಮಣರಿಗೆ ಶ್ರಾದ್ದ ಆಹಾರ ನೀಡಿದಾಗ ಪಿತೃಗಳು ತೃಪ್ತಿಗೊಳ್ಳುತ್ತಾರೆ. ಇದರಿಂದ ನಮ್ಮ ಮನೆತನದಲ್ಲಿ ಪಿತೃಕೃಪೆ ಸದಾ ಲಭಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಕೆಲವೊಂದು ದಂತ ಕಥೆಯ ಪ್ರಕಾರ ತ್ರೇತಾಯುಗದಲ್ಲಿ ಇಂದ್ರನ ಮಗ ಜಯಂತನು ಕಾಗೆಯ ರೂಪದಲ್ಲಿ ತಾಯಿ ಸೀತೆಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಆಗ ಶ್ರೀರಾಮನು ಹುಲ್ಲಿನ ಬಾಣದಿಂದ ಅವನನ್ನು ಹೊಡೆದು ಶಿಕ್ಷಿಸುತ್ತಾನೆ. ನಂತರ ಜಯಂತನು ಕ್ಷಮೆ ಕೋರುತ್ತಾನೆ. ಆಗ ಶ್ರೀರಾಮನು ಅವನಿಗೆ ವರವಾಗಿ ಮುಂದಿನಿಂದ ಪೂರ್ವಜರಿಗೆ ಕಾಗೆಗಳ ಮೂಲಕವೇ ಶ್ರಾದ್ದದ ಆಹಾರ ತಲುಪುತ್ತದೆ ಎಂದು ಘೋಷಿಸುತ್ತಾನೆ. ಅಂದಿನಿಂದ ಕಾಗೆಗಳಿಗೆ ಆಹಾರ ನೀಡುವುದು ಶ್ರಾದ್ದದ ಅವಿಭಾಜ್ಯ ಅಂಗವಾಗಿದೆ ಅಂತಲೇ ಹೇಳಬಹುದು. ಹೀಗಾಗಿ ಸ್ನೇಹಿತರೆ, ಪಿತೃಪಕ್ಷದ ಶ್ರಾದ್ದದಲ್ಲಿ ಕಾಗೆ ಬಾರದಿದ್ದರೆ ಆತಂಕ ಪಡಬೇಕಾಗಿಲ್ಲ. ಶ್ರದ್ಧೆ ಮತ್ತು ಭಕ್ತಿಭಾವದಿಂದ ಹಸು, ನಾಯಿ, ಇರುವೆಗಳಿಗೆ ಅಥವಾ ಬ್ರಾಹ್ಮಣರಿಗೆ ಆಹಾರವನ್ನು ಅರ್ಪಿಸಿದರೆ ಅದು ಪಿತೃಗಳಿಗೆ ತಲುಪುತ್ತದೆ.
ಶ್ರಾದ್ದದ ಮರ್ಮವೇ ಶ್ರದ್ಧೆ. ಕಾಗೆ ತಿಂದಿದೆಯೋ ಇಲ್ಲವೋ ಎಂಬುದಕ್ಕಿಂತ ನಮ್ಮ ಮನಸ್ಸಿನ ಭಕ್ತಿ ಮತ್ತು ಪಿತೃಗಳಿಗೆ ಸಲ್ಲಿಸುವ ಪ್ರೀತಿಯೇ ಮುಖ್ಯ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಂತಹ ಧಾರ್ಮಿಕ ಮತ್ತು ಪೌರಾಣಿಕ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಮರೆಯದೆ Subscribe ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಈ ಮಾಹಿತಿಯನ್ನು ತಲುಪಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.